ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಬಟಾಣಿ ಬಟಾಟೆ ಗ್ರೇವಿ ಮಾಡುವ. ಇದಕ್ಕೆ ಬೇಕಾಗಿರುವ ಐಟಮ್ಸ್ ಏನಂದರೆ, ಇಲ್ಲಿ ಸ್ವಲ್ಪ ಬಟಾಣಿ ತೆಗೆದುಕೊಂಡ್ವಿ. ಅಂದರೆ ಇದು ಹಸಿ ಬಟಾಣಿ, ನೀವು ಒಣ ಬಟಾಣಿ ಅಂದರೆ ಅದನ್ನು ನೀರಲ್ಲಿ ಹಾಕಿಡಬೇಕು. ಸ್ವಲ್ಪ ಗೇರು ಬೀಜವನ್ನು ನೀರಲ್ಲಿ ಹಾಕಿಟ್ಟಿದ್ದೀವಿ. ಇನ್ನು ಬಟಾಣಿ, ಬಟಾಟೆ ಮತ್ತು ಸ್ವಲ್ಪ ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಹಸಿರು ಮೆಣಸು ಮತ್ತು ನೀರುಳ್ಳಿ ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು ಕೊತ್ತಂಬರಿ ಸೊಪ್ಪು, ಇನ್ನು ಉಪ್ಪು, ಗರಂ ಮಸಾಲೆ, ಮೆಣಸಿನ ಹುಡಿ ಮತ್ತು ಅರಶಿನ ಹುಡಿ ಬೇಕು, ಮತ್ತು ಸ್ವಲ್ಪ ಕೆತ್ತೆ ಲವಂಗ, ಇವುಗಳೆಲ್ಲ ಬೇಕು. ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳುವ. ಶುಂಠಿ, ಟೊಮ್ಯಾಟೊ ಮತ್ತು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೂರು ಮೆಣಸಿನಕಾಯಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೆಸ್ಟ್ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡುವ ಮೊದಲಿಗೆ. ಈಗ ನೋಡಿ, ಮಿಕ್ಸ್ ಮಾಡಿ ಆಯಿತು. ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳಿ. ಆಮೇಲೆ ನೆನೆಸಿಟ್ಟ ಬೀಜವನ್ನು ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಗೇರು ಬೀಜ ಗ್ರೈಂಡ್ ಮಾಡಿ ಆಯಿತು. ನೋಡಿ, ಈ ಥರ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾವು ಈ ಪ್ಯಾನನ್ನು ಹೀಗೆ ಬಿಸಿ ಮಾಡ್ಕೊಳ್ಳಿಕ್ಕೆ ಇಟ್ಕೊಳ್ಳುವ. ಆಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್, ಆಯಿಲ್ ಇಲ್ಲದ್ರೆ ತುಪ್ಪ ಕೂಡ ಹಾಕ್ಬೋದು. ನಿಮ್ಗೆ ಯಾವುದು ಪ್ರಿಪೇರ್ ಅದನ್ನು ನೀವು ಹಾಕಿ. ಈಗ ಪೊಟ್ಯಾಟೊವನ್ನು ಹಾಕೊಳ್ಳಿ. ಅದನ್ನು ತುಂಬ ರೋಸ್ಟ್ ಮಾಡ್ಕೊಳ್ಳಿ. ತೆಗೆಯುವ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ನಿಮಗೆ ಘೀ ಬೇಕಾದರೆ ತುಪ್ಪ ಅಂದರೆ ತುಪ್ಪ ಕೂಡ ಹಾಕ್ಬೋದು. ಒಂದು ಸ್ಪೂನ್. ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಲವಂಗ ಮಾಡಿಟ್ಟಂತಹ ಸ್ವಲ್ಪ ಈರುಳ್ಳಿಯನ್ನು ಹಾಕೊಳ್ಳಿ. ಈಗ ನೀವು ಆಗ ಪೇಸ್ಟ್ ಮಾಡಿದಂತಹ ಟೊಮೆಟೊ ಈರುಳ್ಳಿ ಪೇಸ್ಟನ್ನು ಹಾಕೊಳ್ಳಿ.
ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಹಾಕಿ ಅದನ್ನೇ ಮತ್ತೆ ಸ್ವಲ್ಪ ನೀರು ಹಾಕಿ ಒಂದು ಸ್ಪೂನಷ್ಟು ಮೆಣಸು, ಕಾಲು ಸ್ಪೂನಷ್ಟು ಅರಶಿನ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲೆ ಪೌಡರ್. ಕಾಯಿಸಿಟ್ಟಂತಹ ಬಟಾಣಿಯನ್ನು ಹಾಕೊಳ್ಳಿ, ಸಾರಿ ಬಟಾಟೆಯನ್ನು ಹಾಕೊಳ್ಳಿ, ಬಟಾಣಿಯನ್ನು ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಬಟಾಣಿ ಅಷ್ಟು ಹಾಕೊಳ್ಳಿ. ಈಗ ನೋಡಿ ಒಳ್ಳೆ ಗ್ರೇವಿ ಬಂದಿದೆ. ಈಗ ನೀವು ಆಗ ಗೇರ್ ಇವಾಗ ಮಿಕ್ಸ್ ಮಾಡಿಟ್ಟಂತಹ ಈ ಗೇರು ಬೀಜವನ್ನು ಹಾಕ್ಬಿಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡಿ.